ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ಆದಿಕಾಂಡ 48 5ರಿಂದ 7ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಮಕ್ಕಳು ನಿನ್ನವರಾಗಲಿ, ಈ ವಿಷಯದ ಕುರಿತು ನಾವು ಕಲಿತೇವೆ. ಓದ್ಕೊಳ್ಳೋಣ. ನಾನು ಐಗುಪ್ತ ದೇಶಕ್ಕೆ ನಿನ್ನ ಬಳಿಗೆ ಬರುವುದಕ್ಕಿಂತ ಮುಂಚೆ ಇಲ್ಲಿ ಹುಟ್ಟಿದ ನಿನ್ನಿಬ್ಬರು ಮಕ್ಕಳು ನನ್ನ ಮಕ್ಕಳಾಗಿರಬೇಕು. ರೂಬೇನ್ ಸಿಮೆಯೋನವರು ನನ್ನ ಮಕ್ಕಳಾಗಿರುವಂತೆ ಎಫ್ರಾಯಿಮ್ ಮನಸ್ಸೆಯವರು ನನ್ನ ಮಕ್ಕಳಾಗಿರಲಿ. ಅವರ ತರುವಾಯ ನೀನು ಪಡೆದ ಮಕ್ಕಳು ನಿನ್ನವರಾಗಿರಲಿ. ಅವರು ತಮ್ಮ ಅಣ್ಣಂದಿರ ಸ್ವಾಸ್ಥ್ಯದಲ್ಲಿ ಬಾಧ್ಯತೆ ಹೊಂದಿ ಅವರ ಕುಲದ ಹೆಸರನ್ನೇ ಇಟ್ಟುಕೊಳ್ಳಲಿ. ನಾನು ಪದ್ದನ್ ಆರಾಮಿನಿಂದ ಬರುತ್ತಿರಲು ಕಾನಾನ್ ದೇಶದಲ್ಲಿ ಎಫ್ರಾತನು ಸೇರುವುದಕ್ಕೆ ಇನ್ನು ಸ್ವಲ್ಪ ದೂರದಲ್ಲಿದ್ದಾಗ ರಾಹೇಲಳು ದಾರಿಯಲ್ಲೇ ಸತ್ತು ನನ್ನನ್ನು ಅಗಲಿ ಹೋದಳು. ಬೆತ್ಲೆಹೇಮ್ ಎಫ್ರಾತಿಗೆ ಹೋಗುವ ಮಾರ್ಗದಲ್ಲಿ ಆಕೆಗೆ ಸಮಾಧಿ ಮಾಡಿದೆನು ಎಂದು ಹೇಳಿದನು. ಸೊ ಇಲ್ಲಿ ನಾವು ನೋಡ್ತೀವಿ, ತನಗೆ ಮಾಡಿದಂತೆ ಎಲ್ಲಾ ಕಾರ್ಯಗಳ ಬಗ್ಗೆ ಯಾಕೋಬನು ಯೋಸೇಫನಿಗೆ ಹೇಳ್ಕೊಡ್ತಾ ಇದ್ದಾನೆ. ಬಹು ಆಸಕ್ತಿ ಏನಂತಂದ್ರೆ, ದೇವರು ಅಬ್ರಹಾಮನಿಗೆ ಈಸಾಕನಿಗೆ ಮಾಡಿದ ಹಾಗೆ ನನಗೂ ಸಹ ನಿನಗೂ ಸಹ ಮಾಡಬೇಕು. ಅಂದ್ರೆ transfer of promise is spoken here. ವಾಗ್ದಾನ ಯಾವ ರೀತಿ ಟ್ರಾನ್ಸ್ಫರ್ ಆಗುತ್ತೆ ಎಂಬುದಾಗಿ ಸಹ ಇಲ್ಲಿ ಆತನು ಹೇಳ್ತಾ ಇದ್ದಾನೆ. ಆದ್ರೆ ಯಾಕೋಬನಾದ ಮೇಲೆ ಅವನ ಯಾವ ಮಕ್ಕಳಿಗೂ ಇಲ್ಲಿ ವಾಗ್ದಾನ ದೇವರು ಕೊಟ್ಟಿರೋದನ್ನ ನಾವು ನೋಡ್ತಾ ಇಲ್ಲ. ಸರಿನಾ? ಅಬ್ರಹಾಮ, ಈಸಾಕ, ಯಾಕೋಬ ಅದಾದ್ಮೇಲೆ ಯಾರಿಗೂ ಅಲ್ಲಿ ದೇವರು ವಾಗ್ದಾನಗಳ ಬಗ್ಗೆ ಕೊಡ್ತಾ ಇಲ್ಲ, ಬರೀ ಇಸ್ರಾಯೇಲ್ಗೆ ಸ್ಟಾಪ್ ಆಗುತ್ತೆ. ಇಲ್ಲಿ ಈಗ ಯೋಸೇಫನು ಆ ವಾಗ್ದಾನದ ಕುರಿತು ದೇವರಿಂದ ಕೇಳಿಸ್ಕೊಳ್ತಾ ಇಲ್ಲ, ತನ್ನ ತಂದೆಯಿಂದನೇ ಕೇಳಿಸ್ಕೊಳ್ತಾ ಇದ್ದಾನೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ಬೇಕು. ಎಲ್ಲ ಗಮನ ಇಡ್ರಿ. ಕೆಲವರೆಲ್ಲರೂ ನನಗೆ ದೇವರು ಆ ರೀತಿ ಮಾಡಿದ ಹಾಗೆ ಅವ್ರಿಗೆ ಮಾಡಿದ ಹಾಗೆ ನನಗೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತಾರೆ. ಇಲ್ಲಿ ಗಮನ ಇಡ್ರಿ, ತಂದೆ ತಾಯಿಗಳಾದ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕುಳಿತುಕೊಂಡು ವಾಕ್ಯಗಳನ್ನು ಕಲಿಸಿಕೊಡೋದು ಬಹಳ ಪ್ರಾಮುಖ್ಯ.
ಇಲ್ಲಿ ಯೋಸೇಫ ಏನ್ ಹೇಳ್ತಾ ಇದ್ದಾನೆ, ಅಪ್ಪ ನೀನ್ ನನ್ಗೆ ಕಲಿಸ್ಕೊಡು, ನೀನು ಕೊಟ್ಟಂತ ವಾಗ್ದಾನ ನನಗೂ ಇರಲಿ ಎಂಬುದಾಗಿ ಕೇಳ್ಕೊಳ್ತಾ ಇದ್ದಾನೆ. ಅದು ಒಂದು. ಎರಡನೇದಾಗಿ ತಂದೆ ತಾಯಿಗಳ ಜವಾಬ್ದಾರಿಕೆನೂ ಇದೆ, ಎರಡನೇದಾಗಿ ನಮ್ಮ ಜವಾಬ್ದಾರಿಕೆನೂ ಸಹ ಇದೆ. ಹೀಗಾಗಿ ತಂದೆ ತಾಯಿಗಳಿಗೆ ಕೊಟ್ಟಂತ ವಾಗ್ದಾನ ಕಡಾಖಂಡಿತವಾಗಿ ಮತ್ತೊಬ್ಬರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಮುಂದಿನ ಜನರೇಷನ್ ಟ್ರಾನ್ಸ್ಫರ್ ಆಗುತ್ತೆ ಎಂಬುದಾಗಿ ನಾವು ನಂಬೋರಾಗಿರ್ಬೇಕು. ಆ ರೀತಿಯೇ ಕರ್ತನು ನಿಮ್ಮ ಕುಟುಂಬಗಳಲ್ಲಿ ಮಾಡಲಿ. ನಿಮ್ಮ ಕುಟುಂಬಗಳಿಗೆ ದೇವರು ಕೊಟ್ಟಂತ ವಾಗ್ದಾನಗಳು ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳಿಗೆ ನೆರವೇರಲಿ. 1000 ತಲೆಗಳವರೆಗೂ ಆ ವಾಗ್ದಾನ ಇರಲಿ. ಆಮೇನ್. God bless you. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದರೆ ಈ ದಿನ ಎಷ್ಟೋ ಜನ ಕುಟುಂಬದಲ್ಲಿ ತಮ್ಮ ಮಕ್ಕಳು ಮೊಮ್ಮಕ್ಕಳ ಮೇಲೆ ಆಶೀರ್ವಾದ ಇಲ್ಲದೇ ಇರೋದು ನೋಡ್ತಾ ಇದ್ದಾರೆ. ಆದ್ರೆ ದೇವರನ್ನ ಪ್ರೀತಿಸಿ ದೇವರ ಆಜ್ಞೆಗಳನ್ನ ಕೈಕೊಳ್ಳುವವರಿಗೆ ಖಂಡಿತವಾಗಿ ದೇವರ ಎಲ್ಲ ವಾಗ್ದಾನಗಳು ನೆರವೇರ್ತದೆ ಎಂಬುದಾಗಿ ಹೇಳಿದ್ದೀಯಾ. ಅದಕ್ಕಾಗಿ ಸ್ತೋತ್ರ. ಮಕ್ಕಳನ್ನ ಆಶೀರ್ವಾದ ಮಾಡು, ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.